ಎಲ್ಲ ರೆಡಿನಾ?
ಸ್ಟಾರ್ಟ್ ಮಾಡ್ಬೋದಾ ವಿನಯ್?
ಹಾಂ ಸರ್. ಸರ್, ಒಂದು ನಿಮಿಷ ಸರ್.
ನಿನ್ನೆ ಸಂಜೆ ಸುಮಾರು ಆರು ಗಂಟೆ ಅಷ್ಟೊತ್ತಿಗೆ ಕಸ್ತೂರ್ಬಾ ರೋಡ್ನಲ್ಲಿ ದೊಡ್ಡಪೇಟೆ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಒಂದು ಘಟನೆ ನಡೆದಿದೆ. ಅಲ್ಲಿ ಆ, ಒಬ್ಬ ಕಚೋರಿ ಮಾರ್ತಕ್ಕಂಥ ಒಬ್ಬ ವ್ಯಕ್ತಿ ಇರ್ತಾರೆ, ಸಣ್ಣ ಅಂಗಡಿ ಮಾಡ್ಕೊಂಡಿರ್ತಾರೆ. ಅಲ್ಲಿ ಹೋಗಿ ಒಂದು ನಾಲ್ಕು ಜನ ದುಷ್ಕರ್ಮಿಗಳು ಪಕ್ಕದ್ದು ಒಂದು ಹೋಟೆಲ್, ಒಂದು ಅಂಗಡಿದು ಅಡ್ರೆಸ್ ಕೇಳ್ತಾರೆ. ಆನಂತರ ಒಂದು ಐದು ಹತ್ತು ನಿಮಿಷ ಬಿಟ್ಕೊಂಡು ಬಂದು ನನಗೆ ಸುಳ್ಳು ಅಡ್ರೆಸ್ ಹೇಳಿದಿರಿ ಅಂತಂದು ಮಾತಿಗೆ ಮಾತು ಆಗಿ ಆನಂತರ ಹಲ್ಲೆ ಕೂಡ ಆಗುತ್ತೆ. ನಾಲ್ಕು ಜನ ಆರೋಪಿತರು ಯಾರು ಅಂತಂದು ಈಗಾಗಲೇ ನಾವು ಐಡೆಂಟಿಫಿಕೇಶನ್ ಕೂಡ ಮಾಡಿದ್ದೀವಿ. ಅದರಲ್ಲಿ ಪ್ರಕರಣ ಕೂಡ ದಾಖಲು ಮಾಡ್ಕೊಂಡಿದ್ದೀವಿ, ಅರೆಸ್ಟ್ ಕೂಡ ಮಾಡಲಾಗಿದೆ.
ನಾಲ್ಕು ಜನ ಅರೆಸ್ಟ್.
ಒಬ್ಬನ್ನ ಅರೆಸ್ಟ್ ಮಾಡಿದ್ದೀವಿ, ಇನ್ನು ಮಿಕ್ಕಿದವ್ರನ್ನ ಅರೆಸ್ಟ್ ಮಾಡ್ತೀವಿ.
ಸರ್,
ವ್ಯಾಪಾರಸ್ಥರ ಮನವಿ ಏನಿದೆ ಸರ್?
ಹಾಂ ಹಾಂ
ವ್ಯಾಪಾರಸ್ಥರು ವ್ಯಾಪಾರಸ್ಥರ ಅಳಲು ಏನಿದೆ ಅಂತ?
ವ್ಯಾಪಾರಸ್ಥರು ಅದೇ, ನಮ್ಗೆ ಈ ರೀತಿ ಹಿಂಗಾಗಿದೆ ಸರ್, ಆ, ಸಣ್ಣ ಪುಟ್ಟ ಇಶ್ಯೂಸಿಂದನೂ ಕೂಡ ಒಂದೊಂದ್ಸಲಿ ಹಲ್ಲೆ ಆಗ್ತಕ್ಕಂಥ ಚಾನ್ಸ್ ಇದೆ, ಸ್ವಲ್ಪ ಸ್ವಲ್ಪ ಬೀಟನ್ನ ಹೆಚ್ಚು ಮಾಡಿ ಅಂತಂದು ಹೇಳಿದ್ದಾರೆ. ಸೊ ಅದನ್ನು ಬೀಟನ್ನ ಹೆಚ್ಚು ಮಾಡ್ತಕ್ಕಂಥ ವ್ಯವಸ್ಥೆಯನ್ನು ನಾನು ಮಾಡಿದ್ದೀನಿ. ಇಲ್ಲ, ಅವ್ರಿಗೂ ಹೇಳಿದ್ದೀನಿ, ಈ ರೀತಿ ಸಣ್ಣ ಪುಟ್ಟ ಗಲಾಟೆ ಏನಾರು ಆದಾಗ ನಮ್ಮ ಇಲಾಖೆಯ ಗಮನಕ್ಕೆ ತೊಗೊಂಡು ಬನ್ನಿ ಇಮಿಡಿಯೇಟ್ಲಿ ಅಂತಂದು ಕೂಡ ಅವ್ರಿಗೆ ಹೇಳಿದ್ದೀನಿ. ಆಮೇಲೆ ಈ ಕೇಸ್ನಲ್ಲಿ ಪ್ರಾಮಾಣಿಕವಾದಂಥ ತನಿಖೆನ ನೀವು ಮಾಡಬೇಕು ಅಂತಂದು ಅವರು ಕೋರ್ಕೊಂಡಿದ್ದಾರೆ. ಅದೇ ರೀತಿ ನಾನು ನಮ್ಮ ಅಧಿಕಾರಿಗಳಿಗೂ ಕೂಡ ಸೂಚನೆ ಕೊಟ್ಟಿದ್ದೀನಿ, ಯಾವುದೇ ರೀತಿ ತಮಗೆ ತೊಂದರೆ ಆಗದೇ ಇರ್ತಕ್ಕಂಥ ರೀತಿಯಲ್ಲಿ ಆ, ತನಿಖೆನ ಫೇರ್ ಆ್ಯಂಡ್ ಇಂಪಾರ್ಷಿಯಲ್ ಆಗಿ ಇನ್ವೆಸ್ಟಿಗೇಷನ್ ಮಾಡಿಸಿ ಯಾರು ತಪ್ಪಿತಸ್ಥರು ಇದ್ದಾರೆ ಅವ್ರ ವಿರುದ್ಧ ಕಠಿಣ ಕ್ರಮ ತಗೊಳ್ತೀವಿ ಅಂತಂದು ನಾನು ಆಶ್ವಾಸನೆ ಕೊಡ್ತೀನಿ.
ಸರ್, ಅವ್ರ ಬ್ಯಾಕ್ಗ್ರೌಂಡ್ ಏನಿದೆ ಸರ್?
ನಾಲ್ಕು ಜನ ಕ್ರಿಮಿನಲ್.
ಬ್ಯಾಕ್ಗ್ರೌಂಡ್ ಬ್ಯಾಕ್ಗ್ರೌಂಡ್ ಏನು?
ಮೂರು ಜನದ ಬ್ಯಾಕ್ಗ್ರೌಂಡು ಗೊತ್ತಿಲ್ಲ. ಆ, ಇನ್ನೊಬ್ಬಂದು ಬ್ಯಾಕ್ಗ್ರೌಂಡು ಅವರು ರೂರಲ್ ಲಿಮಿಟ್ಸ್ನಲ್ಲಿ ವಾಸ ಆಗಿರ್ತಾನೆ ಅಂತಂದು ಗೊತ್ತಾಗಿದೆ. ಆಮೇಲೆ ಆ, ಬೇರೆ ಏನಾದರೂ ಆಸ್ಪೆಕ್ಟ್ಸ್ ಇದೆಯಾ, ಬೇರೆ ಆ್ಯಂಗಲ್ ಏನಾದ್ರು ಇದೆಯಾ ಅಂತಂದು ತನಿಖೆ ಮಾಡ್ತೀವಿ.
ಕೇಸ್ಗಳು ಯಾವುದೂ ಇಲ್ಲ ಸರ್ ಅವ್ರ ಮೇಲೆ ಈಗ ಹಳೇದು ಈಗ ಸಿಕ್ಕಿರೋರ ಮೇಲೆ?
ಯಾವುದು ಅದು ವೆರಿಫೈ ಮಾಡ್ತಾ ಇದ್ದೀನಿ.
ಮುಂಚೆ ಮುಂಚೆ ಇತ್ತ ಸರ್?
ಸರ್, ಚೂ ಚೂರಿ ಇರಿತ ಆಗಿದೆ ಸರ್, ಚೂರಿ ಇರಿತ ಆಗಿದೆ.
ಒಂದು ಶಾರ್ಪ್ ಆಬ್ಜೆಕ್ಟ್ ಇದ್ದ ಇತ್ತು ಅಂತಂದು ಹೇಳ್ತಾರೆ, ಅದನ್ನ ಪರಿಶೀಲನೆ ಮಾಡ್ತಾ ಇದ್ದೀನಿ. ಎರಡು ಗಾಯ ಆಗಿದೆ.
ಮುಂಚೆ ಗಲಾಟೆ ಇಲ್ಲ, ಮುಂಚೆ ಗಲಾಟೆ ಇಲ್ಲ ಸರ್ ಇವ್ರದ್ದು, ಇದೇ ಫಸ್ಟ್ ಆಗ್ತದೆ.
ಹಾಂ, ನಾನು ಕೇಳಿದೆ ಅಂಗಡಿಯವ್ರಿಗೆ ಏನಾದ್ರು ಗೊತ್ತಿದಾರ ಅವರು ಅಂತಂದು. ಸಡನ್ ಪ್ರೊವೊಕೇಶನ್ ಆಗಿ ಆಗಿದೆ ಅಂತಂದು ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ. ಸೊ ಎಲ್ಲ ಆಯಾಮದಲ್ಲೂ ಕೂಡ ತನಿಖೆ ಮಾಡ್ತೀನಿ,
ಅವ್ರೇನಾರು ಕುಡ್ದಿದ್ರಾ ಅಥವಾ ಏನಾರು ಇದು ಏನಾರು ಇತ್ತಾ ಸರ್ ಆ ಥರ ಏನಾರು?
ಹೇಳ್ತೀನಿ.
ಗಾಯಾಳು ಆರೋಗ್ಯ ಸ್ಥಿತಿ, ಗಾಯಾಳು.
ಹಾಂ,
ಆರೋಗ್ಯ ಸ್ಥಿತಿ ಹೇಗಿದೆ?
ಅವ್ನು ಹೆಂಗಿದೆ ಸರ್, ಹೆಂಗಿದೆ?
ಆರಾಮಾಗಿದೆ, ಏನು ತೊಂದರೆ ಇಲ್ಲ.
ಆರೋಪಿ ಹೆಸರು ಗೊತ್ತಾ?
ಮದನ್ ಅಂತ, Madan alias Manjunath arrest ಆಗಿದೆ.
ಹಾಂ, age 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 age.
Age age.
Age around thirty five ಏನೋ ಬರುತ್ತೆ.
Yes.